ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ 2024-25ನೇ ಸಾಲಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಸಾಧಿಸಲಾದ ಪ್ರಗತಿಯ ಪಕ್ಷಿನೋಟವನ್ನು ಜಿಲ್ಲಾಧಿಕಾರಿಗಳು ತಮ್ಮ ಕಚೇರಿಯಲ್ಲಿ ಮಾಧ್ಯಮಗಳ ಜೊತೆ ಹಂಚಿಕೊಂಡರು.
ಸೊ ಏನೇ ಕೆಲಸಗಳು ಆಗ್ತಿದೆ ಅನ್ನೋಕ್ಕೆ ಒಂದು ಬ್ರೀಫ್ ಕೊಡೋಕ್ಕೆ ನಾನು ಪ್ರೆಸ್ ಮೀಟ್ ಕರೆದಿರೋದು. ಪ್ಲಸ್ ನಮ್ಮ ಆನರಬಲ್ DCM ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಏನೇನು ಕೆಲಸಗಳು ಆಗ್ತಿದೆ ಅನ್ನೋದನ್ನ ಒಂದು ವಿವರ ಕೊಡೋಕ್ಕೆ ಇದು ಮಾಡ್ತೀವಿ, ಈ ಪ್ರೆಸ್ ಮೀಟ್ ಕರೆದಿರೋದು. ಮೊದಲನೇದಾಗಿ, ಇವಾಗ ಕಂದಾಯ ಇಲಾಖೆಯಲ್ಲಿ ವಿಲೇಜ್ ಅಕೌಂಟೆಂಟ್ಸ್ಗೆ ಜಾಗ ಇರಲಿಲ್ಲ. ವಿಲೇಜ್ ಅಕೌಂಟೆಂಟ್ಸ್ ಕೈಗೆ ಸಿಗ್ತಾ ಇರಲಿಲ್ಲ ಅಂತ ತುಂಬ ಕಂಪ್ಲೇಂಟ್ಸ್ ಇರೋದು. ಇವಾಗ ವಿಲೇಜ್ ಅಕೌಂಟೆಂಟ್ ಅನ್ನೋದ್ರಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ, VAO ಅಂತ ಆಗಿದೆ, ಪೋಸ್ಟ್ ರೀಡೆಸಿಗ್ನೇಟ್ ಆಗಿದೆ. ಇವಾಗ ನಮ್ಮಲ್ಲಿ 245 ಸರ್ಕಲ್ 168 ಜನ ವಿಲೇಜ್ ಅಕೌಂಟೆಂಟ್ಸ್ ಇದ್ದಾರೆ. ಅವ್ರಿಗೆಲ್ಲರೂ ಇವಾಗ ಒಂದು ಪ್ಲೇಸ್ ಡೆಸಿಗ್ನೇಟ್ ಮಾಡಿ, ಅಂದರೆ ಎಲ್ಲಿ ಕುತ್ಕೋತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಇಲ್ಲಿ ನೋಡಿ, ಯಾವ ವೃತ್ತ ಇದು? ಅರಿಕೆರೆ ವೃತ್ತ. ಅರಿಕೆರೆ ವೃತ್ತದಲ್ಲಿ ಪಂಚಾಯತಲ್ಲಿ ಬೋರ್ಡ್ ಹಾಕಿದ್ದಾರೆ ಈ ಥರ. ಏನು, ನಾನು VA officer ಹೆಸರೇನು, ಯಾವ ಟೈಮಲ್ಲಿ ಅವೈಲೇಬಲ್ ಇರ್ತಾರೆ. ಅಲ್ಲಿ ಹೋದರೆ ಅವ್ರಿಗೊಂದು ಬೆಂಚು, ಟೇಬಲ್ಲು, ಒಂದು ಇವಾಗ ಲ್ಯಾಪ್ಟಾಪ್ಸು ಕೊಟ್ಟಿದ್ದೀವಿ ಸುಮಾರು ಜನಕ್ಕೆ. ಸೊ ಈ ಥರ ಪ್ರತಿಯೊಂದು ಇವತ್ತು ಸಾಯಂಕಾಲದೊಳಗೆ 168 ಜನ ಏನೇನು VA, village administrative officers ಇದ್ದಾರೆ, ಅವರು ಯಾವ ಜಾಗದಲ್ಲಿ ಕೂರ್ತಾರೆ, ಯಾವ ಟೈಮಲ್ಲಿ ಇರ್ತಾರೆ, ಇದನ್ನ ನಾವು ಸಾರ್ವಜನಿಕವಾಗಿ ಪ್ರಕಟಣೆ ಮಾಡ್ತೀವಿ. ಇದು ಹಾಗೇ ಇರಲಿಲ್ಲ ಈ ಕೆಲಸ. ಇದು ಕಂಪ್ಲೇಂಟ್ಸ್ ಏನು ಬರೋದು, ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಇರಲ್ಲ, ಸಿಟಿಯಲ್ಲಿ ಇರ್ತಾರೆ, ನಮಗೆ ಇದು ಸಿಗಲ್ಲ, ಮತ್ತೊಂದು ಇದು, ಮತ್ತೊಂದು ಅಂತ ಒಂದು ಕಂಪ್ಲೇಂಟ್ಸ್ ಇರೋದು. ಸೊ ಒನ್ಸ್ ಫಾರ್ ಆಲ್ ಈ not only in Ramanagara but throughout the state. So ಸಾಯಂಕಾಲದೊಳಗೆ we'll publish the places. ಒಬ್ರೊಬ್ರು village accountant officers ಎಲ್ಲಿ ಸಿಗ್ತಾರೆ, ಏನು ಟೈಮಲ್ಲಿ ಸಿಗ್ತಾರೆ, ಅವ್ರ ಹೆಸರೇನು, ಫೋನ್ ನಂಬರು ಕಂಪ್ಲೀಟ್. ಇದು ಪಂಚಾಯತ್ ಬಿಲ್ಡಿಂಗು ಅಥವಾ ಗೌರ್ಮೆಂಟ್ ಬಿಲ್ಡಿಂಗಲ್ಲೇ ಹೌಸ್ ಮಾಡಿದ್ದೀವಿ. ಇದು 245 ವೃತ್ತಕ್ಕೂ ಮಾಡಿದ್ದೀವಿ. ಬಟ್ ನಮ್ಮಲ್ಲಿ ಸದ್ಯಕ್ಕೆ 245 ವೃತ್ತದಲ್ಲಿ 168 ಜನ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 168 ಜನ ಎಲ್ಲಿ ಕೂರ್ತಾರೆ, ಅವ್ರ ಆಫೀಸ್ ಎಲ್ಲಿರ್ತದೆ ಅನ್ನೋದನ್ನ ನಾವು ಮಾಡಿದ್ವಿ. This the first thing which I wanted to say. ಎರಡನೇದು, ಇವಾಗ ನಮ್ಮ ರೆಕಾರ್ಡ್ ರೂಮ್ಗಳು ಕಂಪ್ಲೀಟ್ಲಿ ಡಿಜಿಟೈಸ್ ಆಗ್ತದೆ. ಆಲ್ the record rooms. ಏನು ರೆಕಾರ್ಡ್ ರೂಮಲ್ಲಿ ಒಂದು ಅರ್ಜಿ ಹಾಕಿದ್ರೆ ಸಿಗಲ್ಲ ಅಥವಾ ಕಾಯಿಸ್ತಾರೆ ಅಥವಾ ಏನು ಕಂಪ್ಲೇಂಟ್ಸ್ ಇತ್ತು, ಕಂಪ್ಲೀಟ್ ಆಲ್ the five ತಾಲೂಕ್ಸಲ್ಲಿರೋ record room Magadi 100% ಆಗೋಗಿದೆ ಡಿಜಿಟೈಸೇಷನ್. ಬೇರೆ ರೆಕಾರ್ಡ್ ರೂಮ್ಸ್ ನಾಲ್ಕು ಡಿಜಿಟೈಸೇಷನ್ 3 ತಿಂಗಳಲ್ಲಿ ಕಂಪ್ಲೀಟ್ ಮುಗೀತದೆ. ಎಲ್ಲ ರೆಕಾರ್ಡ್ಸ್ನ ಆನ್ಲೈನ್ ಮೂಲಕ ತೊಗೊಂಡಿದ್ದೀವಿ. ಇನ್ಮೇಲೆ ಮ್ಯಾನ್ಯುವಲಿ ಕೊಡೋದೇ ಇಲ್ಲ. ಫಾರ್ ಎಕ್ಸಾಂಪಲ್, ರಾಮನಗರದಲ್ಲಿ 15% ಡಿಜಿಟೈಸ್ ಆಗಿದೆ. ಆದರೂ ನಾನು ತಮ್ಮ ಮೂಲಕ ಏನು ಇದು ಮಾಡೋದು ಅಂದರೆ, ಡಿಜಿಟಲ್ ಅಪ್ಲಿಕೇಶನ್ ಹಾಕಿ.
ಅಪ್ಲಿಕೇಶನ್ ಹಾಕಿ ಅದ್ರ ಮೂಲಕ ಆನ್ಲೈನೇ ಕೊಡೋದು ನಾವು. ಅಂದರೆ ಅವಾಗ ಮಾಡ್ಬೇಕಾದ್ರೆ ಅದು ಡಿಜಿಟೈಸ್ ಆಗಿಲ್ಲ ಅಂದರೆ ಡಿಜಿಟೈಸ್ ಮಾಡಿ ಕೊಡ್ತೀವಿ, ವೆರಿಫೈ ಮಾಡಿ. So 100% digitization for record rooms. ಇದು very big achievement throughout the state. ಯಾಕಂದರೆ ರೆಕಾರ್ಡ್ ರೂಮಲ್ಲಿ ಮತ್ತೊಂದು ಮಗ್ದೊಂದು ಆಗ್ತಿದೆ, ರೆಕಾರ್ಡ್ಸ್ ಇದೆ ಇಲ್ಲ, ಇವಾಗ ಸಾರ್ವಜನಿಕ ಕಂಪ್ಲೀಟ್ ಓಪನ್ ಆಗ್ತದೆ, ಏನು ಡಾಕ್ಯುಮೆಂಟ್ಸ್ ಇದೆ ಏನಿಲ್ಲ ಅಂತ. ನಮ್ಮ ಜಿಲ್ಲೆಗೆ ಸ್ಪೆಸಿಫಿಕ್ ಆಗಿ ಕಳೆದ ಒಂದು ವರ್ಷದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನನ್ನ ಮುಂದೆ ಕೋರ್ಟ್ ಕೇಸಸ್ ಇರುತ್ತೆ, ರೈತರು ಅಲಿತಾರೆ, ದಿನ ಬೆಳಿಗ್ಗೆ ಕಂಪ್ಲೇಂಟ್ಸ್ ಇರ್ತದೆ, ನಾವು ಡೇಟ್ ಮೇಲೆ ಡೇಟ್ ಕೊಡ್ತೀವಿ, ತಾರೀಖ್ ಪೇ ತಾರೀಖ್ ಅಂತ ಹೇಳಿ ಸುಮಾರು ವರ್ಷ ಆದರೂ ವಿಲೇವಾರಿ ಆಗಿರಲ್ಲ ಅಂತ. ನಾವು ಬಂದಾಗ 501 ಕೇಸ್ ಇತ್ತು ನಮ್ಮ ರಾಮನಗರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೋರ್ಟ್ ಕೇಸಲ್ಲಿ. ಇವತ್ತು 51ಕ್ಕೆ ಬಂದಿದೆ, 51. In whole of Ramanagara there are only 51 revenue cases. ಒಂದು ಕಾಲದಲ್ಲಿ 2000 ಇತ್ತು, ಹಳೆ ಜಿಲ್ಲಾಧಿಕಾರಿಗಳು ಅವರೆಲ್ಲ ಇಳಿಸಿ 501ಕ್ಕೆ ತಂದಿದ್ರು. ಇವಾಗ ನನ್ನ ಇದಕ್ಕೆ only 51 cases will remain. And ಇದು 51 ಅಂದರೆ ಒಂದು 20-30ಕ್ಕೆ ಬರ್ತಿದ್ರು, ಯಾಕಂದರೆ ಹೊಸದು ಬರ್ತಾ ಇರುತ್ತೆ, 2-3 ಡೇಟ್ ಕೊಡಲೇಬೇಕು. ಯಾವುದು 5 ವರ್ಷದ ಕೇಸು ಒಂದು ಇಲ್ದಂಗೆ we are completed. ಮುಂಚೆ ಎಲ್ಲ 5 ವರ್ಷದ ಮೇಲೆ 34 ಕೇಸಸ್ ಇತ್ತು. ಸೊ ಇವಾಗ ನಮ್ಮ ತಾಲೂಕು ಕಚೇರಿಗಳಲ್ಲಿ 3698 ಕೇಸ್ ಇದ್ದಿದ್ದು ತಹಶೀಲ್ದಾರ್ಗಳ ಹತ್ರ. ಇವತ್ತು ಬಾಕಿ ಇರೋದು ಕೇವಲ 677, ಅಂದರೆ 3011 ಕೇಸ್ಗಳು ವಿಲೇವಾರಿ ಆಗಿದೆ. ಹಿಸ್ಟ್ರಿಯಲ್ಲೇ ಇಷ್ಟು ಕಡಿಮೆ ಆಗಿಲ್ಲ. ತಹಶೀಲ್ದಾರ್ಗಳು 5 ತಹಶೀಲ್ದಾರ್ಗಳಲ್ಲಿ 677 ಕೇಸ್ಗಳು ಇಷ್ಟು ಕಡಿಮೆ ಆಗಿಲ್ಲ. ನಮ್ಮ AC ಅವರ ಆಫೀಸಲ್ಲಿ ಇದ್ದಿದ್ದು 4048 ಕೇಸು, 2947 ಕೇಸ್ ವಿಲೇವಾರಿಯಾಗಿ 1531 ಕೇಸ್ ಇದೆ. ಇವಾಗ AC court ಕೇಸ್ಗಳು ಕೂಡ 2 ವಿಭಾಗ ಮಾಡಿದ್ದಾರೆ, ಚನ್ನಪಟ್ಟಣ ಮತ್ತು ಮಾಗಡಿ ಅಲ್ಲ, ಚನ್ನಪಟ್ಟಣ ಮತ್ತು ಮಾಗಡಿಗೆ ನಮ್ಮ SLO Vishwanath ಏನಿದ್ದಾರೆ ಅವರಿಗೆ ಕೇಸಸ್ಗಳು ಕೊಟ್ಟಿದ್ದಾರೆ. 700 ಕೇಸ್ ಅವ್ರಿಗೆ ಕೊಟ್ಟಿದ್ದಾರೆ, 700 ಕೇಸ್ ಇವ್ರಿಗೆ ಬಂದಿರಬೇಕು ಅಲ್ಲ. ಸೊ ಇದನ್ನು ಇನ್ನು ಒಂದು ವರ್ಷದಲ್ಲಿ ಕ್ಲಿಯರ್ ಆಗ್ತದೆ. ನನ್ನ ಕಚೇರಿಯಲ್ಲಿ 501 ಕೇಸ್ ವಿಲೇವಾರಿ ಆಗಿ ಬರೀ 51 ಕೇಸ್ ಮಿಕ್ಕಿದೆ. ಕಂದಾಯ ಗ್ರಾಮಗಳು 44 ಕಂದಾಯ ಗ್ರಾಮ ನಾವು ಮಾಡಿ 2093 ಫಲಾನುಭವಿಗಳಿಗೆ ಏನು ಹಕ್ಕುಪತ್ರ ಕೊಡಬೇಕಾಗಿದೆ, ಅದನ್ನು ಇದು ಮಾಡಿ ರಿಜಿಸ್ಟ್ರೇಷನ್ ಮಾಡಿ. ಲಾಸ್ಟ್ ಟೈಮೆಲ್ಲ ಬರೀ ಹಕ್ಕುಪತ್ರ ಕೊಡ್ತಾ ಇದ್ವಿ, ಈ ಟೈಮ್ ಹಕ್ಕುಪತ್ರ ರಿಜಿಸ್ಟರ್ ಮಾಡಿ ಅದನ್ನು ಈ ಖಾತಾ ಕೂಡ ಜನರೇಟ್ ಮಾಡಿ ಕೊಡುವಂಥ ಇದು ಮಾಡಿದ್ದೀವಿ. 1500 ಜನಕ್ಕೆ ನಾವು ರಿಜಿಸ್ಟರ್ ಮಾಡಿ ಈ ಖಾತಾ 1400 ಜನಕ್ಕೆ ಈ ಖಾತಾನು ಮಾಡಿಸಿದ್ದೀವಿ. ಮಿಕ್ಕಿದ 500 ಅದನ್ನು ಮುಗಿಸ್ತೀವಿ. ಹೊಸದಾಗಿ 450 ಉಪಗ್ರಾಮಗಳನ್ನು ಕೂಡ ತಗೊತಾ ಇದ್ದೀವಿ.
ಆಶ್ರಯ ಯೋಜನೆಯಲ್ಲಿ 365 ಎಕರೆ ರಿಸರ್ವ್ ಮಾಡಿದ್ವಿ ಒಂದು ವರ್ಷ, ಕಳೆದ ಒಂದು ವರ್ಷದಲ್ಲಿ 365 ಎಕರೆ. ಒಂದು ಎಕರೆಗೆ 40 ಸೈಟ್ ಅಂದರು 14,000 ಸೈಟ್ ಕೊಡುವಷ್ಟು ನಾವು ಆಶ್ರಯ ಸ್ಕೀಮಲ್ಲಿ ರಿಸರ್ವ್ ಮಾಡಿದ್ವಿ. ದರ್ಖಾಸ್ತು ಪೋಡಿ ಪೋಡಿ ಏನು ಆಗ್ತಿಲ್ಲ ಏನು ಅನ್ನೋದು, ಕಳೆದ ಒಂದು ವರ್ಷದಲ್ಲಿ 1800 ದರ್ಖಾಸ್ತು ಪೋಡಿ ಸುಮೋಟೋ ಅಂದರೆ ಏನು, ಯಾರು ರೈತರು ಬಂದು ಕೇಳಂಗಿಲ್ಲ, ಏನಿಲ್ಲ. ಅವ್ರ ಡಾಕ್ಯುಮೆಂಟ್ಸು, ಅವ್ರಿಗೆ ಗ್ರ್ಯಾಂಟ್ ಆಗಿರೋ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸು ನಮ್ಮ ರೆಕಾರ್ಡ್ ರೂಮಲ್ಲಿದ್ದರೆ 1 to 5 ಅಂತ ಏನು ಹೇಳ್ತೀವಿ ಅಂದರೆ, ಒಂದು ಗ್ರಾಂಟ್ ಲ್ಯಾಂಡ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡು ಎಷ್ಟು ಜನಕ್ಕೆ ಗ್ರ್ಯಾಂಟ್ ಆಗಿದೆ ಅಂತೇಳಿ, ಗ್ರ್ಯಾಂಟ್ ಜನ ಏನಿದೆ ನಾವೇ ದರ್ಖಾಸ್ತು ಪೋಡಿ 1800 ಜನಕ್ಕೆ ಮಾಡಿಕೊಟ್ಟಿದ್ದೀವಿ. ನೀವು ಕಳೆದ 5 ವರ್ಷದಲ್ಲಿ, 10 ವರ್ಷದಲ್ಲಿ ಎಷ್ಟು ಪೋಡಿ ಆಗಿದೆ ಅಂತಲೂ ಇನ್ಫಾರ್ಮೇಷನ್ ಸಿಗುತ್ತೆ, ನಿಮ್ಗೆ ತೊಗೊಬೋದು.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.